ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ತುಳಸಿ ದೇವಿಯ ಬಗ್ಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಪ್ರತಿನಿತ್ಯ ನಾವು ದೇವಿಯ ಆರಾಧನೆ ಮಾಡೇ ಮಾಡ್ತೀವಿ. ಯಾರ ಮನೆಯಲ್ಲಿ ತುಳಸಿ ದೇವಿ ಇರಲ್ಲ ಹೇಳಿ? ಎಲ್ಲರ ಮನೆಯಲ್ಲಿ ತುಳಸಿ ದೇವಿ ಬಾಗಿಲ ಮುಂದೆ ನಲಿಯುತ್ತಾ ಕೂತಿರ್ತಾಳೆ. ಆ ಒಂದು ತುಳಸಿ ದೇವಿಯ ಬಗ್ಗೆ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರ ಮನೆಯಲ್ಲಿ ವಾಸ್ತು ದೋಷ ಅನ್ನೋದು ಇರುತ್ತೆ, ಆ ಮನೆಯಲ್ಲಿ ತುಳಸಿ ದೇವಿ ಇಡ್ತಾರಲ್ವ, ಅದು ಬಾಡಿ ಹೋಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ತುಳಸಿ ದೇವಿ ಮನೆಯಲ್ಲಿರುವಂಥ ದೋಷಗಳನ್ನು ತಾನೇ ನೀವು ಸೆಳ್ಕೊಂಡು ಬಿಡ್ತಾಳಂತೆ. ಹಾಗಾಗಿ ಈ ಒಂದು ತುಳಸಿ ದೇವಿಯನ್ನು ಪ್ರತಿನಿತ್ಯ ಪೂಜೆ ಮಾಡೋದು ಒಳ್ಳೆಯದು ಸ್ನೇಹಿತರೆ. ಮತ್ತು ಎಲ್ಲರ ಮನೆಯಲ್ಲಿ ಈ ಒಂದು ತುಳಸಿ ದೇವಿಯ ಆರಾಧನೆ ಮಾಡೋದ್ರಿಂದ ಏನೇ ಒಂದು ತೊಂದರೆ ಬಂದರೂ ನಿವಾರಣೆ ಅನ್ನೋದು ಆಗುತ್ತೆ. ಗ್ರಹಣ ಮತ್ತು ಏಕಾದಶಿ ಭಾನುವಾರ ದಿನದಂದು ಈ ತುಳಸಿ ದೇವಿಯನ್ನು ಯಾವುದೇ ಕಾರಣಕ್ಕೂ ಕೀಳಬಾರದು, ಎಲೆಗಳನ್ನು ಕೀಳಬಾರ್ದು ಮತ್ತು ನೀರನ್ನು ಹಾಕಬಾರ್ದು ಸ್ನೇಹಿತರೆ. ತುಳಸಿ ದೇವಿಗೆ ಏಕಾದಶಿ ದಿವಸ ಭಾನುವಾರ ದಿವಸ ನಾವು ನೀರನ್ನು ಹಾಕಬಾರ್ದಂತೆ, ಯಾಕಂದರೆ ದೋಷಕ್ಕೆ ಒಳಗಾಗ್ತೀವಂತ. ತುಳಸಿ ದೇವಿ ಆ ಒಂದು ದಿನ ವ್ರತ ಅಂತ ಮಾಡ್ತಾ ಇರ್ತಾಳಂತ. ಹಾಗಾಗಿ ನಾವು ತುಳಸಿ ದೇವಿಯನ್ನು ಯಾವುದೇ ಕಾರಣಕ್ಕೂ ಕೀಳಬಾರ್ದು, ನೀರು ಹಾಕಬಾರ್ದಂತ. ಉಳ್ಕಿದ ದಿನ ನೀರು ಹಾಕಿ ಪೂಜೆಯನ್ನು ಮಾಡ್ಬೋದು. ಮತ್ತು ಮುಸ್ಸಂಜೆ ಹೊತ್ತಲ್ಲಿ ತುಳಸಿ ದೇವಿಗೆ ದೀಪದ ಆರಾಧನೆ, ತುಪ್ಪದ ದೀಪದ ಆರಾಧನೆ ಮಾಡೋದ್ರಿಂದ ತುಂಬ ಶ್ರೇಯಸ್ಕರ. ಮನೆಯಲ್ಲಿ ಸುಖ ಸಮೃದ್ಧಿಯನ್ನು ಕಾಣ್ಬೋದು. ಹಾಗಾಗಿ ಈ ಒಂದು ಕೋರಿಕೆ ಮತ್ತು ಸಂಕಲ್ಪದಿಂದ ನೀವು ಬೇಡಿಕೊಂಡು ಪೂಜೆಯನ್ನು ಮಾಡೋದ್ರಿಂದ ದೇವಿಯು ಬಹುಬೇಗನೆ ಒಲಿತಾಳಂತ. ಮುತ್ತೈದೆ ಭಾಗ್ಯ ಎನ್ನುವುದು ಹೆಚ್ಚಾಗುತ್ತೈತಂತ. ತುಳಸಿಯ ದೇವಿಯ ಪ್ರತಿನಿತ್ಯ ಪೂಜೆ ಮತ್ತು ಆರಾಧನೆ ಮಾಡುವುದರಿಂದ ಮುತ್ತೈದೆ ಭಾಗ್ಯ ಎನ್ನುವುದು ಹೆಣ್ಣು ಮಕ್ಕಳಿಗೆ ಹೆಚ್ಚಾಗ್ತೈತಿ. ಹಾಗಾಗಿ ತುಳಸಿ ದೇವಿಯ ಆರಾಧನೆ ಮಾಡೋದು ತುಂಬ ಶ್ರೇಯಸ್ಕರ. ತುಳಸಿಯಲ್ಲಿ ಎರಡು ವಿಧ ಇದೆ, ರಾಮ ತುಳಸಿ, ಕೃಷ್ಣ ತುಳಸಿ ಅಂತ ಇದೆ. ನೀವು ಯಾವ ತುಳಸಿ ಆದರೂ ಇಟ್ಟು ಪೂಜೆ ಮಾಡ್ಬೋದು. ಆದರೆ ತುಳಸಿ ದೇವಿಯ ಪೂಜೆ ಅನ್ನೋದು ತುಂಬ ಬಹುಮುಖ್ಯವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನಷ್ಟು ಹೊಸ ಹೊಸ ಮಾಹಿತಿ, ಹೊಸ ಹೊಸ ರೆಸಿಪಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.